ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ತರ ಇರ್ಕೊಳ್ಳಿ.
ಏಕವಚನ ನಾವ್ ಯಾರು?
ಏಯ್, ಅದಕ್ಕೆ ನಿಮ್ ಪಪ್ಪೆಟ್ಗಳೆಲ್ಲ ಇಲ್ಲಿ ಪಪ್ಪೆಟ್ಗಳ ನೀನು ಅಂತ ಹೇಳಿ ಏಕವಚನದಲ್ಲಿ ಮಾತಾಡ್.
ಏನು ಏನು ಪಪ್ಪೆಟ್? ನೀನ್ ಪಪ್ಪೆಟ್ ಮಾಡ್ಕೊಂಡಿರೋದು ಎಲ್ಲಾರ್ನು. ನಿನ್ ಕೈ ಎಲ್ಲ ತೋರಿಸ್ಬೇಡ ನನ್ನ ಹತ್ರ.
Bigg Boss season ಹನ್ನೆರಡರ ಮನೆಯಲ್ಲಿ ಇವಾಗ ಒಂದಷ್ಟು ವಾರ್ ಶುರುವಾಗಿದೆ. ನಟ Mutant Raghu ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಈಗಾಗಲೇ ಪಡ್ಕೊಂಡಾಗಿದೆ. ಬಂದ ಮೊದಲ ದಿನವೇ ಟಾಸ್ಕ್ ಒಂದರಲ್ಲಿ Ashwini Gowda ಮತ್ತು ಜಾನ್ವಿ ಜೊತೆ ಏಕವಚನ ಬಳಸಿ ಜಗಳವಾಡಿದ್ದಾರೆ. ಇಡೀ ಮನೆ ಈಗ ಶಾಕ್ನಲ್ಲಿದೆ. ಬಿಗ್ ಬಾಸ್ ನೀಡಿದ ಟಾಸ್ಕ್ನಂತೆ ಸ್ಪರ್ಧಿಗಳ ಮೇಲೆ ನೀರು ಸುರಿದು ಅವರ ಬಗ್ಗೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ Mutant Raghu. ಮೂರು ವಾರ ಬಿಗ್ ಬಾಸ್ ನೋಡಿರುವ ವೈಲ್ಡ್ ಕಾರ್ಡ್ ಆಟಗಾರರಿಗೆ ಮನೆಯೊಳಗಿರುವ ಸ್ಪರ್ಧಿಗಳು ಹೇಗೆ ಎಂಬುದರ ಬಗ್ಗೆ ಸಣ್ಣದಾಗಿ ತಿಳಿದಿರುತ್ತೆ. ಇಂದು ಬಿಡುಗಡೆಯಾಗಿರುವ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಮೈಕ್ ಹಿಡಿದುಕೊಂಡು ರಘು ಎಂಟ್ರಿಯನ್ನ ಕೊಡ್ತಾರೆ. ಅದು ಅಲಾರಂ ರೀತಿಯಲ್ಲಿ. ಇದು ರೆಸಾರ್ಟ್ ಅಲ್ಲ ಅಂತ ಹೇಳುತ್ತಾ ಮಲಗಿರುವ ಎಲ್ಲ ಸ್ಪರ್ಧಿಗಳನ್ನ ಎಚ್ಚರ ಮಾಡಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಸ್ಪರ್ಧಿಗಳ ಮೇಲೆ ನೀರು ಸುರಿದು ರಘು ಕಾರಣ ಕೊಡಬೇಕು. ಅದೇ ರೀತಿ Ashwini Gowda ಅವರ ಮೇಲೆಯೂ ನೀರು ಹಾಕ್ತಾರೆ. ನೀರು ಸುರಿದ ಕಾರಣ ನೀಡುವ ಸಂದರ್ಭದಲ್ಲಿ Ashwini Gowda ಅವ್ರನ್ನ ಏಕವಚನದಲ್ಲಿಯೇ ಮಾತನಾಡಿಸ್ತಾರೆ. ಇದರಿಂದ ಕೋಪಗೊಂಡ ಅಶ್ವಿನಿ ಏಕವಚನದಲ್ಲಿ ಮಾತನಾಡದಂತೆ ನೇರವಾಗಿಯೇ ಎಚ್ಚರಿಕೆ ಕೊಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಏನು ಅಧಿಕಾರ ಇಲ್ಲ, ನಾವಿಬ್ರು ಸ್ಪರ್ಧಿಗಳು ಅಂತ Ashwini Gowda ಹೇಳ್ತಾರೆ. Ashwini Gowda ಬೆಂಬಲಕ್ಕೆ ನಿಂತುಕೊಂಡ ಜಾನ್ವಿ ಏಕವಚನದಲ್ಲಿ ಮಾತನಾಡಿದ್ರೆ ಇಲ್ಲಿಂದ ಆಚೆ ಹೋಗಿ ಅಂತ ಹೇಳ್ತಾರೆ. ಅಶ್ವಿನಿ ಮತ್ತು ಜಾನ್ವಿ ಜೊತೆಯಾಗಿ ರಘು ಮೇಲೆ ಹರಿಹಾಯ್ದಿದ್ದಾರೆ. ಮೊದಲೇ ರಫ್ ಅಂತಾನೆ ಗುರುತಿಸಿಕೊಂಡಿರುವ ಇಬ್ಬರಿಗಿಂತ ಮೂರು ಪಟ್ಟು ಧ್ವನಿ ಏರಿಸಿ ಗುಡುಗಿದ್ದಾರೆ ರಘು. ಇನ್ನು ರಘು ಅಬ್ಬರಕ್ಕೆ ಇಡೀ ಮನೆ ಸದಸ್ಯರೆಲ್ಲರೂ ಕೂಡ ನಡುಗಿ ಹೋಗಿದ್ದಾರೆ ಅನಿಸ್ತಾ ಇದೆ. ಈ ವಾರ ಸತೀಶ್, ಅಶ್ವಿನಿ ಮತ್ತು Manju Bhashini ಮನೆಯಿಂದ ಹೊರಗೆ ಬಂದಿದ್ದಾರೆ. Mutant Raghu, ಸಂಜಯ್ ಸಿಂಗ್ ಮತ್ತು ರಿಷಾ ಗೌಡ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದಾರೆ. ಈ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರೋದ್ರಿಂದ ಇನ್ನಷ್ಟು ವೈಲ್ಡ್ ಆಗಿ ಬಿಗ್ ಬಾಸ್ ಮನೆ ಕಾಣಿಸಿಕೊಳ್ಳುತ್ತಾ ಎಂಬುದು ಜನರ ಪ್ರಶ್ನೆ ಹಾಗೂ ಕುತೂಹಲವಾಗಿದೆ. ಇವತ್ತಿನ ಸಂಚಿಕೆಯಲ್ಲಿ ಇನ್ನೆಷ್ಟರ ಮಟ್ಟಿಗೆ ರೊಚ್ಚಿಗೇಳ್ತಾರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಎಂಬುದನ್ನ ಸಂಚಿಕೆಯಲ್ಲೇ ನೋಡಬೇಕು.